ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಇವತ್ತಿನ ಬಹಳ ಪ್ರಮುಖವಾದ ಸುದ್ದಿ ಅದು ನಿನ್ನೆ ಸಂಜೆಯಿಂದ ಬಿತ್ತರಗೊಳ್ಳೋದಕ್ಕೆ ಪ್ರಾರಂಭ ಆಗಿತ್ತು. ಆ ಸುದ್ದಿ ರಮೇಶ್ ಜಾರಕೀಹೊಳಿ ಅವರ ತಪ್ಪೊಪ್ಪಿಗೆ. ಯಾವ ತಪ್ಪೊಪ್ಪಿಗೆ? ಒಂದು ಲೈಂಗಿಕ ಹಗರಣ ಅನ್ನಿ, ಅತ್ಯಾಚಾರ ಅನ್ನಿ, ಇಂತಹ ಆರೋಪವನ್ನು ಹೊತ್ತಿರುವ ರಮೇಶ್ ಜಾರಕೀಹೊಳಿ ಆ ಮಹಿಳೆ ಬಂದು ದೂರು ಕೊಡುವ ಸಂದರ್ಭದಲ್ಲಿ ತನಗೆ ಆ ಮಹಿಳೆ ಸಂಬಂಧವೇ ಇಲ್ಲ ಅಂತ ಹೇಳಿದ್ದ ರಮೇಶ್ ಜಾರಕೀಹೊಳಿ. ರಾಮ್ ರಮೇಶ್ ಜಾರಕೀಹೊಳಿ ಹೊರಗಡೆ ಬರ್ತಾರೆ, ಅವರು ಯಾವ ಕಾರಣಕ್ಕೂ ಇಂಥ ಅಪರಾಧ ಮಾಡಿಲ್ಲ ಅಂತ ಹೇಳಿದ ಮುಖ್ಯಮಂತ್ರಿ. ಈ ನಡುವೆ ತನಿಖೆಯನ್ನು ಪ್ರಾರಂಭಿಸಿದ ಸಿ ಸಿ ಬಿ ಪೊಲೀಸರು ಹಲವು ದಿನಗಳ ಕಾಲ ಸತತವಾಗಿ ಆ ಮಹಿಳೆಯನ್ನು ತನಿಖೆಗೆ ಒಳಪಡಿಸಿದ ಪೊಲೀಸರು ರಮೇಶ್ ಜಾರಕೀಹೊಳಿ ಕೋವಿಡ್ ಕಾರಣ ನೀಡಿ, ಇನ್ನೊಂದು ನೀಡಿ, ಮತ್ತೊಂದು ನೀಡಿ ನಾಪತ್ತೆಯಾಗಿದ್ದ ಸಂದರ್ಭ. ಇದಕ್ಕೆಲ್ಲ ಒಂದು ಟರ್ನ್ ಸಿಕ್ಕುತ್ತಾ? ಅಥವಾ ನಿನ್ನೆ ಏಕಾಏಕಿ ರಮೇಶ್ ಜಾರಕೀಹೊಳಿ ಯಾಕೆ ತಪ್ಪೊಪ್ಪಿಗೆ ಹೇಳಿಕೆಯನ್ನು ಕೊಟ್ಟಿದ್ರೆ ಹಿಂದಿನ ಉದ್ದೇಶ ಏನು? ಈ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗಿದೆ, ಈ ಬಗ್ಗೆ ಬೆಳಕು ಚೆಲ್ಲಬೇಕಾಗಿದೆ. ಯಾಕೆಂದರೆ ತನಿಖೆ ಪ್ರಾರಂಭ ಆಗುವುದಕ್ಕಿಂತ ಮೊದಲು ಮುಖ್ಯಮಂತ್ರಿಗಳು ರಮೇಶ್ ಜಾರಕೀಹೊಳಿ ಅವರಿಗೆ ಕ್ಲೀನ್ ಚಿಟ್ ಕೊಟ್ಟಿದ್ದರು. ಇದು ತನಿಖೆಯ ಮೇಲೆ ಪ್ರಭಾವ ಬೀರುತ್ತೆ ಅನ್ನುವ ಕನಿಷ್ಠ ಜ್ಞಾನ ಕೂಡ ನಮ್ಮ ಮುಖ್ಯಮಂತ್ರಿಗಳಿಗಿರಲಿಲ್ಲ. ಅವರು ಈ ಹೇಳಿಕೆ ನೀಡುವ ಮೂಲಕ ನ್ಯಾಯಾಂಗ ವ್ಯವಸ್ಥೆಯನ್ನು ಅವಹೇಳನ ಮಾಡುವ ಕೆಲಸವನ್ನು ಮುಖ್ಯಮಂತ್ರಿಗಳು ಮಾಡಿದ್ದರು. ರಮೇಶ್ ಜಾರಕೀಹೊಳಿ ಅವರನ್ನ ರಕ್ಷಿಸುವುದು ತಮ್ಮ ಕರ್ತವ್ಯ ಅನ್ನುವಂತೆ ಮುಖ್ಯಮಂತ್ರಿಗಳು ಬಿಹೇವ್ ಮಾಡಿದ್ದರು. ಅದರಂತೆ ಪೊಲೀಸ್ ತನಿಖೆ ಕೂಡ ಪ್ರತಿ ಹಂತದಲ್ಲೂ ಕೂಡ ನೀಡ್ಲ್ ಆಫ್ ಸಸ್ಪಿಷನ್ ಏನಿದೆ ಅದು ಪೊಲೀಸರ ಹತ್ರ ಹೋಗ್ತಿತ್ತು, ಅದು ಮುಖ್ಯಮಂತ್ರಿಗಳ ಹತ್ರ ಹೋಗ್ತಿತ್ತು, ಅದು ಗೃಹ ಸಚಿವರ ಹತ್ರ ಹೋಗ್ತಿತ್ತು. ರಮೇಶ್ ಜಾರಕೀಹೊಳಿ ಅವರನ್ನ ರಕ್ಷಣೆ ಮಾಡುವುದೇ ಇವರ ಪರಮ ಉದ್ದೇಶ ಅನ್ನಿಸುವಂತೆ ಇದೆಲ್ಲ ಘಟನೆಗಳು ನಡೀತಾ ಇದ್ವು. ಹಾಗಿರುವಾಗ ನಿನ್ನೆ ಏಕಾಏಕಿಯಾಗಿ ರಮೇಶ್ ಜಾರಕೀಹೊಳಿ ಯಾಕೆ ಈ ಹೇಳಿಕೆಯನ್ನು ನೀಡಿದರು? ಯೋಚಿಸಿ. ಬಹಳ ಸ್ಪಷ್ಟವಾಗಿ ಇದರ ಕಾರಣಗಳನ್ನು ನಾವು ಹೇಳ್ಬೋದು. ಇದರ ಉದ್ದೇಶ ಒಂದು, ರಮೇಶ್ ಜಾರಕೀಹೊಳಿ ಅವರನ್ನ ಅತ್ಯಾಚಾರದ ಆರೋಪದಿಂದ ಮುಕ್ತಗೊಳಿಸುವುದೇ ಆಗಿದೆ. ಅಂದರೆ ರಮೇಶ್ ಜಾರಕೀಹೊಳಿ ಮತ್ತು ಆ ಮಹಿಳೆಯ ಜೊತೆ ಲೈಂಗಿಕ ಸಂಪರ್ಕ ಇತ್ತು ಅನ್ನುವುದಕ್ಕೆ ಎಲ್ಲ ಸಾಕ್ಷ್ಯಾಧಾರಗಳು ಸಿ ಸಿ ಬಿ ಪೊಲೀಸರಿಗೆ ಸಿಕ್ಕಿವೆ.
ರಮೇಶ್ ಜಾರಕಿಹೊಳಿ ಮುಂದಿರುವ ದಾರಿ ಅಂತಂದರೆ ಅವರಿಗೆ ಈ ಅತ್ಯಾಚಾರ ಪ್ರಕರಣದಿಂದ ತಪ್ಪಿಸಿಕೊಳ್ಳುವುದಕ್ಕಿರುವ ಏಕಮೇವ ದಾರಿ ಅಂದರೆ ನಮ್ಮದು ಒಪ್ಪಿತ ಲೈಂಗಿಕ ಕ್ರಿಯೆ ಆಗಿತ್ತು, ಆದರೆ ಈ ಒಪ್ಪಿತ ಲೈಂಗಿಕ ಕ್ರಿಯೆಯಲ್ಲಿ ಇದನ್ನು ನಡೆಸುವುದಕ್ಕೆ ಆ ಹೆಣ್ಣುಮಗಳು ಮೊದಲೇ ಉದ್ದೇಶಿಸಿದಳು, ಅದು ಬ್ಲ್ಯಾಕ್ ಮೇಲ್ ಆಗಿತ್ತು ಅಂತ ಪ್ರೂವ್ ಮಾಡಬೇಕು. ಅದಕ್ಕೆ ಸಂಬಂಧಪಟ್ಟಾಗಿ ಸದಾಶಿವನಗರದಲ್ಲಿ ಜಾರಕಿಹೊಳಿ ಒಂದು ದೂರನ್ನು ಕೊಟ್ಟಿದ್ದನ್ನು ನೀವು ನೆನಪು ಮಾಡಿಕೊಳ್ಳಿ. ಸೊ ಈ ಪ್ರಕರಣ ಏನಿದೆ, ಮಹಿಳೆ ಏನು ದೂರು ಕೊಟ್ಟಿದ್ದಾಳೆ, ಆ ಪ್ರಕರಣದಲ್ಲಿ ರಮೇಶ್ ಜಾರಕಿಹೊಳಿ ತಪ್ಪಿತಸ್ಥ ಅನ್ನುವ ರೀತಿ ಒಂದು ಹಂತಕ್ಕೆ ಬಂದಾಗ ಇಡೀ ಪ್ರಕರಣವನ್ನು ಇನ್ನೊಂದು ಕಡೆ ಟರ್ನ್ ಮಾಡಿಬಿಡೋದು. ಅದನ್ನು ಮಾಡುವ ಮೂಲಕ ಇದು ಒಪ್ಪಿತ ಲೈಂಗಿಕ ಕ್ರಿಯೆ ಆದರೂ ಕೂಡ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡುವುದಕ್ಕಾಗಿ ಅವಳು ಒಪ್ಪಿಸಿದ್ಲು ಅಂತ. ನೀವು ಅವರ ನಿನ್ನೆ ಕೊಟ್ಟ ಹೇಳಿಕೆಯ ವಿವರಗಳನ್ನು ತಾವು ಗಮನಿಸ್ತಾ ಬನ್ನಿ. ಮಹಿಳೆ ಹೇಳಿದ ಬಹುತೇಕ ಅಂಶಗಳನ್ನು ಅವರು ಅವರೇ ಪ್ರಸ್ತಾಪ ಮಾಡಿ ಒಪ್ಕೋತಾರೆ. ಮೊದಲು ತಿರಸ್ಕಾರ ಮಾಡಿದ ರಮೇಶ್ ಜಾರಕಿಹೊಳಿ ಒಪ್ಕೋತಾ ಬರ್ತಾರೆ, ಒಪ್ಕೋತಾ ಬರ್ತಾರೆ. ಅವ್ರ ಸ್ಟೇಟ್ಮೆಂಟ್ನ ನೀವು ಗಮನಿಸಲಿಕ್ಕೆ ಗೊತ್ತಾಗುತ್ತೆ. ಅವ್ರು ಹೇಳಿದಂತೆ ಹೌದು, ಒಂದು ಡಾಕ್ಯುಮೆಂಟ್ರಿ ಡ್ಯಾಮ್ಗಳ ಮೇಲೆ ಒಂದು ಡಾಕ್ಯುಮೆಂಟ್ರಿ ಮಾಡೋದಕ್ಕೆ ಇವರು ಬಂದಿದ್ಲು, ಆಗ ನನ್ನ ಭೇಟಿಯಾದೆ, ನನಗೆ ನನ್ನ ಉತ್ತರ ಕರ್ನಾಟಕದವಳು ಅಂತ ಇದ್ದಕ್ಕಿದ್ದಾಗ ಸ್ವಲ್ಪ ವಿಶ್ವಾಸ ಬಂತು, ಜಾಸ್ತಿ ಮಾತಾಡೋಕ್ಕೆ ಶುರು ಮಾಡಿದೆ, ಫೋನ್ ನಂಬರ್ ಕೊಟ್ಟರು, ಕೊಟ್ಟ ಮೇಲೆ ಅವಳೇ ಫೋನ್ ಮಾಡ್ತಿದ್ದರು. ಸೊ ಹಾಗಾಗಿ ನಂತರ ಮಲ್ಲೇಶ್ವರಂನ ಬರೆಯರು ನನ್ನ ಫ್ಲ್ಯಾಟಿಗೆ ಒಂದು ದಿವಸ ಬಂದಳು, ನನ್ನನ್ನು ಲೈಂಗಿಕ ಕ್ರಿಯೆಗೆ ಆಹ್ವಾನಿಸಿದ್ಲು. ಅದಾದಮೇಲೆ ಇದನ್ನು ಯಾರು ದಾಖಲೆ ಮಾಡಿದ್ರು ಗೊತ್ತಿಲ್ಲ. ಅಂದರೆ ಇಡೀ ಪ್ರಕರಣ ಪೂರ್ವ ನಿಶ್ಚಿತವಾಗಿತ್ತು. ತಮ್ಮ ಜೊತೆ ಲೈಂಗಿಕ ಒಪ್ಪಿಗೆ ಏನಪ್ಪ ಇದೆ, ಆ ಲೈಂಗಿಕ ಕ್ರಿಯೆ ಒಪ್ಪಿಗೆ ಕ್ರಿಯೆ ನಡೆಸೋದು ಕೂಡ ಒಂದು ಷಡ್ಯಂತ್ರದ ಭಾಗ ಆಗಿತ್ತು ಅನ್ನುವ ವಾದ ಮಾಡುವುದಕ್ಕೆ ರಮೇಶ್ ಜಾರಕಿಹೊಳಿ ಹೊರಟಿದ್ದಾರೆ. ಇದರ ಜ ಇದಕ್ಕೆ ಪೊಲೀಸರ ಸಹಕಾರ ಇದ್ದೇ ಇದೆ. ತ ಪೊಲೀಸರಿಗೆ, ಸಿ ಸಿ ಬಿ ಪೊಲೀಸರಿಗೆ ಅವ್ರಿಗೆ ಹೇಳಿರಬೇಕು, ನೋಡಿ ಜಾರಕಿಹೊಳಿಯವರೇ, ಈ ಪ್ರಕರಣದಲ್ಲಿ ನೀವು ಸಿಕ್ಕಾಕತ್ತೀರಿ, ನೋ ಅದರ್ ಗೋ, ನಿಮಗಿರುವ ಏಕಬೇಕ ದಾರಿ ಅಂದರೆ ಇದನ್ನು ಈಗ ಪ್ರಕರಣವನ್ನು ತಿರುಚಬೇಕಾಗಿದೆ. ಹೇಗೆ ತಿರುಚಬೇಕಾಗಿದೆ? ಅದನ್ನು ನೀವು ಕೊಟ್ಟ ದೂರಿದೆಯಲ್ಲ, ಇದು ಬ್ಲ್ಯಾಕ್ ಮೇಲ್ ಮಾಡುವುದಕ್ಕೆ ಮಾಡಿದ್ದು ಹನಿ ಟ್ರ್ಯಾಪ್ ಅಂತ ಪ್ರಕರಣಕ್ಕೆ ಇನ್ನೊಂದು ಆಯಾಮ ಕೊಟ್ಟು ಇದು ಹನಿ ಟ್ರ್ಯಾಪ್ ಅಂತ ಪ್ರೂವ್ ಮಾಡಿಬಿಟ್ಟು ಆ ಹೆಣ್ಣುಮಗಳು ಮತ್ತು ಅವರು ಸುತ್ತ ಅವರ ಜೊತೆಗಿದ್ದರೆ ಎನ್ನಲಾದವರನ್ನು ಬಡಿದು ಒಳಗಾಕಬೇಕು. ಪೊಲೀಸ್ ವ್ಯವಸ್ಥೆ ನೋಡಿ. ಅದಕ್ಕೆ ಸಂಬಂಧಪಟ್ಟಾಗಿ ಇವತ್ತು ಆ ಸಂತ್ರಸ್ತೆಯ ಪರವಾದ ವಕೀಲರು ಹೇಳಿರುವ ಮಾತುಗಳನ್ನು ನಾನು ಕೇಳಿಸ್ಕೊತಾ ಇದ್ದೆ. ಸೊ ಅವ್ರು ಹೇಳುವ ಪ್ರಕಾರ ಈ ಪ್ರೋಮ ಪೊಲೀಸರ ಉದ್ದೇಶ ನನಗೆ ಅನುಮಾನ ಇದೆ. ಈ ಪೊಲೀಸರೇನು ಮಹಾನ್ ಪ್ರಾಮಾಣಿಕರ ಅಲ್ವೇ ಅಲ್ಲ, ಅವರು ಬೇರೆ ಬೇರೆ ಉದ್ದೇಶ ಇಟ್ಟುಕೊಂಡು ಇದನ್ನು ನಡೆಸದಂತೆ ನನಗೆ ಅನಿಸ್ತಾ ಇದೆ ಅನ್ನುವ ಮಾತನ್ನು ಅವರ ಲಾಯರ್ ಹೇಳ್ತಾರೆ. ನನಗೂ ಅದು ನಿಜ ಅಂತ ಅನಿಸುತ್ತೆ. ಯಾಕಂದರೆ ಇಷ್ಟು ದಿನ ಬೇಕಾ ಇಡೀ ಪ್ರಕರಣದಲ್ಲಿ ರಮೇಶ್ ಜಾರಕಿಹೊಳಿಯನ್ನು ತನಿಖೆಗೆ ಒಳಪಡಿಸುವುದಕ್ಕೆ ಪೊಲೀಸರು ತೆಗೆದುಕೊಂಡ ದಿನ ನೋಡಿದರೆ ಸಾಕು, ಯಾವ ಸಾಮಾನ್ಯ ಜನ ಆದರೂ ಬಡ್ದು ಎತ್ತಾಕೊಂಡು ಹೋಗ್ತಾರಲ್ರಿ ಸ್ವಾಮಿ. ಎತ್ತಾಕೊಂಡು ಹೋಗಿ ಕೂಡಿಸ್ಬಿಟ್ಟು ರಾತ್ರಿ ಎಲ್ಲ ಇದ್ಬಿಟ್ಟು ಏರೋಪ್ಲೇನ್ ಹತ್ತಿ ಇನ್ನೊಂದು ಹತ್ತಿ ಮಾಡ್ತೀರಲ್ಲ, ಅಧಿಕಾರ ಇದ್ದರೆ ಇನ್ನೊಂದು.
ಅವ್ರ ಆಡಳಿತ ಪಕ್ಷಕ್ಕೆ ಬೇಕಾದವರು ಅಂತ ಕಡೆ ಅವರಿಗೊಂದು ನ್ಯಾಯ, ಸಾಮಾನ್ಯ ಜನರಿಗೊಂದು ನ್ಯಾಯ. ಈವನ್ ಇಡೀ ಈ ಪ್ರಕರಣದಲ್ಲಿ, ನಿರ್ಭಯಾ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಕೊಟ್ಟಿರೋ ತೀರ್ಪೇನಿದೆ, ಆ ತೀರ್ಪನ್ನು ಪೊಲೀಸರು ಸಂಪೂರ್ಣವಾಗಿ ಉಲ್ಲಂಘಿಸಿದ್ದಾರೆ. ಅವರ ಇಡೀ ತನಿಖೆ ಉದ್ದೇಶನೇ ರಮೇಶ್ ಜಾರಕಿಹೊಳಿಯನ್ನು ರಕ್ಷಣೆ ಮಾಡುವುದು ಅಂತ ನನಗೆ ಕಾಣಿಸುತ್ತೆ. ಹಾಗಾಗಿ ನಿನ್ನೆನೇ ಅವ್ರಿಗೆ ಹೇಳಿರ್ಬೇಕು, ಅವ್ರು ಲಾಯರ್ ಹೇಳಿದ್ರೆ ಪೊಲೀಸರು ಹೇಳಿದ್ರೆ ಗೊತ್ತಿಲ್ಲ ನನಗೆ, ಹೇಳಿರಬೇಕು, ನೋಡಿ ನಿಮಗೀರೋ ದಾರಿ ಒಂದೇ, ತಪ್ಪೊಪ್ಪಿಕೊಳ್ಳಿ ಅಂತ. ಅವರು ತಪ್ಪೊಪ್ಪಿಕೊಂಡಿದ್ದಾರೆ. ಈಗ ಇದಕ್ಕೆ ಬಿ ಜೆ ಪಿ ಏನು ಹೇಳುತ್ತೆ? ಮೊರಾಲಿಟಿ ಬಗ್ಗೆ ಭಾಷಣ ಹೊಡೆಯುವವರು, ಇದಕ್ಕೆ ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ? ತಪ್ಪಿತಸ್ಥರಲ್ಲ, ಅವ್ರಿಗೆ ಹುಡುಗಿಯ ಸ ಸಂತ್ರಸ್ತೆ ಸಂಪರ್ಕನೇ ಇಲ್ಲ ಅನ್ನುವ ರೀತಿ ಬಿ ಜೆ ಪಿ ಮಹಾನ್ ಮಹಾನ್ ನಾಯಕರುಗಳೆಲ್ಲ ಮಾತಾಡಿದ್ರಲ್ಲಪ್ಪ ಅವ್ರ ರಕ್ಷಣೆ ಮಾಡೋದಕ್ಕೆ. Even chief minister also spoke ಅಲ್ವಾ? ಈಗ ಅವ್ರು ಏನು ಹೇಳ್ತಾರೆ? ಈಗ ಉತ್ತರ ಕೊಡಬೇಕಲ್ವಾ? ಆದರೆ ಇದರ ಪರಿಣಾಮ ಒಂದು ಏನು ಗೊತ್ತಾ ನಿಮಗೆ? ಇದರ ಪರಿಣಾಮ ಅಂದರೆ ಇದರಿಂದ ಇಂಡೈರೆಕ್ಟ್ಲಿ ಯಡಿಯೂರಪ್ಪನವ್ರ ತಲೆನೋವು ಕಡಿಮೆ ಆಗುತ್ತೆ ಕಣ್ರಿ. ರಮೇಶ್ ಜಾರಕಿಹೊಳಿ ಅನ್ನುವ ಒಬ್ಬ ವ್ಯಕ್ತಿ ಬಹುದೊಡ್ಡ ತಲೆನೋವು ಅವರು. ಅವರು ಒಂದು ದೇ ಅವ್ರದ್ದೊಂಥರ ಅವರ ರಾಜಕಾರಣದ ರೀತಿ, ಬೆಳಗಾವಿ ರಾಜಕಾರಣನೇ ಹಾಗೆ ಅಲ್ಲಿ. ಅಲ್ಲಿ ಸಾಹುಕಾರ ರಾಜಕಾರಣಿ, ಇವರೆಲ್ಲ ಸಾಹುಕಾರರು ಅನ್ನೋರು ಸಾಹುಕಾರರೇ ಅವರು, ಅವ್ರ ರಾಜಕಾರಣ ಹಾಗೆ. ಅದರಂತೂ ರಮೇಶ್ ಜಾರಕಿಹೊಳಿ ಹಿಡಿದ ಪಟ್ಟನ್ನು ಬಿಡೋರಲ್ಲ. ಅವ್ರು ಬಿ ಜೆ ಪಿ ಏನು ಹೋಗೋದಕ್ಕೂ ಪೂರ್ಣ ಕಾರಣ ಅದೇ, ಅವರಿಗೆ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಲೆ ಇದ್ದಂಥ ಸಿಟ್ಟು, ಡಿ ಕೆ ಶಿವಕುಮಾರ್ ಬಗ್ಗೆ. ಆ ಸಿಟ್ಟು ಯಾಕೆ ಅನ್ನೋದ್ರ ಗೊತ್ತಿಲ್ಲ ನನಗೆ, ಅದರ ಹಲವು ರೀತಿಯ ವರದಿಗಳು ಸುದ್ದಿಗಳು ಬರ್ತೇವೆ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳೆಯುವುದರಲ್ಲಿ ರಮೇಶ್ ಜಾರಕಿಹೊಳಿ ಪಾತ್ರ ಇತ್ತು ಅಂತ ಹೇಳಿದ್ರೆ, ಆ ಪಾತ್ರ ಯಾವ ರೀತಿಯ ಪಾತ್ರ ನನಗೆ ಗೊತ್ತಿಲ್ಲ. ಅದು ನಾಯಕನ ಪಾತ್ರವೇ, ಅದು ಖಳನಾಯಕನ ಪಾತ್ರವೇ, ಅದು ಯಾವ ರೀತಿಯ ಪಾತ್ರ, ಅದು ರಾಮನ ಪಾತ್ರವೇ, ಅದು ರಾವಣನ ಪಾತ್ರವೇ, ನನಗೆ ಗೊತ್ತಿಲ್ಲ. ಅವ್ರ ಪಾತ್ರ ಇತ್ತು ಅನ್ನುವ ಮಾತನ್ನು ಆಡ್ತಾರೆ. ಸೊ ಹೀಗಾಗಿ ಹೀಗೆ ತಾನು ಬೆಳೆಸಿದ ಹೆಣ್ಣು ಮಗಳೊಬ್ಬಳು ತನ್ನನ್ನು ಬಿಟ್ಲು ಅನ್ನುವ ನೋವಿತ್ತು ಅವರಿಗೆ ಅಂತಾರೆ. ಅದು Belagavi D C C bank ಚುನಾವಣೆ ಇತ್ತಲ್ಲ, ಆ ಚುನಾವಣೆ ಸಂದರ್ಭದಲ್ಲಿ ಅದು ಇನ್ನಷ್ಟು ಹೋಗ್ಬಿಟ್ಟು ರೊಚ್ಚು ಡಿ ಕೆ ಶಿವಕುಮಾರ್ ಮೇಲಿನ ಸಿಟ್ಟಿನಿಂದ ರಮೇಶ್ ಜಾರಕಿಹೊಳಿ ಕಾಂಗ್ರೆಸ್ಸನ್ನು ಬಿಟ್ಟರು. ಹಾಗೆಯೇ ಬಿ ಜೆ ಪಿಗೆ ಬಂದು ಇನ್ನೂ ಹದಿನಾರು ಜನ ಎತ್ತಾಕೊಂಡು ಹೋಗಿ ಈ ಸರ್ಕಾರ ಬರುವಂತೆ ಮಾಡಿದ ಮೇಲೆ ಯಾವ ಡಿ ಕೆ ಶಿವಕುಮಾರ್ ಅವರ ಇದ್ದ ಖಾತೆನೇ ತನಗೆ ಬೇಕು ಅಂದರು. ಪ್ರತಿಯೊಂದು ಡಿ ಕೆ ಶಿವಕುಮಾರ್ ರೀತಿ ಅವ್ರು ಏನೇನು ಮಾಡಿದ್ರು ಅದನ್ನೇ ಫಾಲೋ ಮಾಡೋ ರೀತಿ. ಅಂದರೆ ಆ ರೊಚ್ಚು ನೋಡ್ರಿ, ಮನುಷ್ಯನಿಗೆ ಸಿಟ್ಟು ಯಾವ ರೀತಿ ಇರುತ್ತೆ ಅಂತ. ಅದಂತೂ ಮನುಷ್ಯನ ಸಿಟ್ಟಿದೆಯಲ್ಲ, ಹೆಣ್ಣು ಹೊನ್ನು ಮಣ್ಣು, ಈ ವಿಚಾರದಲ್ಲಂತೂ ಮನುಷ್ಯ ಎಂಥ ಕ್ರೂರಿ ಬೇಕಾದರೂ ಆಗಬಲ್ಲ, ಏನು ಬೇಕಾದರೂ ಮಾಡಬಲ್ಲ.
ಅದು ಹೆಣ್ಣಿನ ವಿಚಾರದಲ್ಲಿ ಏನಿದೆ ಅಂಥ ವಿಚಾರದಲ್ಲಿ ಮನುಷ್ಯ ಗಂಡಸಾದವನು ಎಲ್ಲಿವರೆಗೆ ಹೋಗಿ ತಲುಪ್ತಾನೆ ಅಂತ ಹೇಳೋದಕ್ಕೂ ಸಾಧ್ಯ ಇಲ್ಲ. ಅದು ಈ ರಮೇಶ್ ಜಾರಕಿಹೊಳಿ ಈ ಅವರ ಇಡೀ ಈ ನಡವಳಿಕೆಯಲ್ಲಿ ನಾವು ಕಾಣ್ಬೋದಾಗಿದೆ. ಸೊ ಈಗ ಇದರ ಪರಿಣಾಮ ಅಂದರೆ ಯಡಿಯೂರಪ್ಪನವರನ್ನಾಗಲಿ ಬಿ ಜೆ ಪಿ ಸರ್ಕಾರವನ್ನಾಗಲಿ ಮತ್ತೆ ಸದ್ಯದಲ್ಲಿ ಬ್ಲ್ಯಾಕ್ ಮೇಲ್ ಮಾಡುವ ಸ್ಥಿತಿಗೆ ರಮೇಶ್ ಜಾರಕಿಹೊಳಿ ಬರಲ್ಲ ಅಂತ. ಅದು ಮುಂದಿನ ಎರಡು ವರ್ಷದ ಅವಧಿಯಲ್ಲಿ ಬರ್ತಾರಾ ಇಲ್ಲ ಗೊತ್ತಿಲ್ಲ, ನನಗೆ ಡೌಟ್ ಇದೆ. ಯಾಕೆಂದರೆ ಇನ್ನು ಈ ಪ್ರಕರಣದ ತನಿಖೆ ಆಗಬೇಕಲ್ಲ. ಈಗ ರಮೇಶ್ ಜಾರಕಿಹೊಳಿ ರಕ್ಷಣೆ ಮಾಡಬೇಕು ಅನ್ನುವ ಅಭಿಪ್ರಾಯವನ್ನು ಬಹಿರಂಗವಾಗಿ ವ್ಯಕ್ತಪಡಿಸಿದ ಮುಖ್ಯಮಂತ್ರಿಗಳು ತಮ್ಮ ರಕ್ಷಣೆ ಸಲುವಾಗಿ ಈ ಪ್ರಕರಣ ಇನ್ನೊಂದಿಷ್ಟು ಮುಂದೆ ಹೋಗಲಿ ಅಂತ ಹೇಳ್ಬೋದು ಪೊಲೀಸರಿಗೆ. ಎಳ್ಕೊಂಡು ಹೋಗ್ರೆ ಆ ಚಾರ್ಜ್ ಶೀಟ್ ಹಾಕ್ಬಿಡಿ, ಹೋಗ್ಲಿ ಒಂದು ವರ್ಷ ಎರಡು ವರ್ಷ ಅಷ್ಟೊತ್ತಿಗೆ ಇಲೆಕ್ಷನ್ ಬರುತ್ತೆ, ನಂತರ ನೋಡ್ಕೊಳ್ಳಂತೀರ ಅಂತ ಸೂಚನೆ ಕೊಟ್ಟರು ಆಶ್ಚರ್ಯ. ರಾಜಕಾರಣ ಹಾಗೆ ಇರುತ್ತೆ, ರಾಜಕೀಯ ಅಂದರೆ ಹಾಗೆ ಅಲ್ವಾ. ಅದಕ್ಕೆ ಯಾವುದೇ politics is not a mathematics ಅಂತ, ಅದು ಗಣಿತ ಅಲ್ಲ. ಟೂ ಪ್ಲಸ್ ಟು ಫೋರ್ ಆಗಲ್ಲ ರಾಜಕಾರಣದಲ್ಲಿ, two plus two two six ಆಗೋದು, ತ್ರೀ ಆಗೋದು. ಮತ್ತು ರಾಜಕಾರಣದಲ್ಲಿ ಕಾಯಂ ಶತ್ರುಗಳಾಗಲಿ ಕಾಯಂ ಮಿತ್ರರಾಗಲಿ ಇಲ್ಲ ಅನ್ನೋದು ಹಳೆ ಮಾತು. ನೀವು ಅಧಿಕಾರವನ್ನು ಹೇಗೆ ಉಳಿಸ್ಕೋಬೇಕು ಅನ್ನೋದೇ ರಾಜಕಾರಣ, ಅಧಿಕಾರ ಕೇಂದ್ರಿತ ರಾಜಕಾರಣ. ಇದು ನೈತಿಕ ರಾಜಕಾರಣ ಅಲ್ಲ, ಇದು ಗಾಂಧಿ ಕಾಲದ ರಾಜಕಾರಣ ಅಲ್ಲ, ಇದು ಮೋದಿ ಕಾಲದ ರಾಜಕಾರಣ, ಇದು ಅಮಿತ್ ಶಾ ಕಾಲದ ರಾಜಕಾರಣ, ಇದು ಯಡಿಯೂರಪ್ಪನವರ ಕಾಲದ ರಾಜಕಾರಣ. ಈ ರಾಜಕಾರಣದಲ್ಲಿ ಗೆಲುವೊಂದೇ ಗುರಿ, ದಾರಿ ಮುಖ್ಯ ಅಲ್ಲ, ಗುರಿ ಒಂದು ಮುಖ್ಯವಾದ್ದು. ಸೊ ಆ ಕಾರಣಕ್ಕಾಗಿ ಈಗ B J P B J P ವರಿಷ್ಠರೇ ಸೇರಿಬಿಟ್ಟು ಈ ಪ್ರಕರಣವನ್ನು ಇನ್ನೊಂದಿಷ್ಟು ಡ್ರ್ಯಾಗ್ ಮಾಡಿಸ್ಬೋದು ಪೊಲೀಸರಿಗೆ ಹೇಳ್ಬಿಟ್ಟು. ಆಗ ಎರಡು ವರ್ಷ ಮುಗಿಯುತ್ತೆ, ಮುಂದಿನ ಇಲೆಕ್ಷನ್ ಆದಮೇಲೆ ಏನು ಅಂತ ನೋಡ್ಕೋಬೋದು. ಸೊ ಇದನ್ನೆಲ್ಲ ಗಮನಿಸಿದರೆ ಏನು ಯಡಿಯೂರಪ್ಪನವರನ್ನು ಬಿ ಜೆ ಪಿಯನ್ನು ಆಟ ಆಡಿಸುವ ಸ್ಥಿತಿಯಲ್ಲಿ ಇದ್ದಂಥ ರಮೇಶ್ ಜಾರಕಿಹೊಳಿ ಈಗ ಹತಾಶ ಸ್ಥಿತಿಗೆ ಬಂದು ತಲುಪಿದ್ದಾರೆ. ಅವರ ಆ ಶಕ್ತಿ ಇಲ್ಲ, ಮತ್ತೆ ಬಳಸೋಕ್ಕಾಗಲ್ಲ. ಈಗ ಹೋಗ್ಬಿಟ್ಟು ಹೆದರ್ಸೋಕ್ಕಾಗಲ್ಲ. ಈಗ ನನ್ನ ಸಚಿವ ಸಂಪುಟ ತಗೊಳ್ಳಿ, ನನಗೆ ಈ ಖಾತೆ ಕೊಡಿ, ಅವ್ರ ಹಾಗೆ ಹೇಳೋಕ್ಕಾಗಲ್ಲ. He lost that strength. So ಆದ್ದರಿಂದ ಈಗ ಒಂದು ವರ್ಷದ ಹಿಂದಿನ ರಮೇಶ್ ಜಾರಕಿಹೊಳಿ ಈಗಿನ ರಮೇಶ್ ಜಾರಕಿಹೊಳಿ ಅಲ್ಲ. ಬಿ ಜೆ ಪಿ ಸರ್ಕಾರವನ್ನು ತಮ್ಮ ತುದಿಯ ಬೇ ಬೆರಳಲ್ಲಿ ಆಟ ಆಡಿಸ್ತಿದ್ರಲ್ಲ, ಪ್ರಾಯಶಃ ಬಿ ಜೆ ಪಿ ವರಿಷ್ಠರಿಗೂ ಇದರಿಂದ ಅಸಹನೆ ಉಂಟಾಗಿತ್ತೇನೋ. ಯಡಿಯೂರಪ್ಪನವ್ರಿಗೆ ಒಳಗಡೆ ಸಾಕು ಅನಿಸಿರುತ್ತೆ, ನಾನು ಅನುಮಾನ ಇಲ್ಲ. ಮೇಲ್ನೋಟಕ್ಕೆ ರಾಜಕೀಯ ಕಾರಣಕ್ಕಾಗಿ ಅವ್ರು ಹೇಳ್ತಾ ಇದ್ರು ಕೂಡ, ಏ ರಮೇಶ್ ಜಾರಕಿಹೊಳಿ ಬಿಡ್ರಿ ಪಾಪ ಹಂಗಲ್ಲ ಹಿಂಗೆ ಅಂತಂದ್ರೆ ಒಳಗಡೆ ಅವ್ರಿಗೆ ಸಂತೋಷ ಆಗಿರುವ ಎಲ್ಲ ಚಾನ್ಸಸ್ಸು ಇರುತ್ತೆ. ನನಗೆ ಹಾಗೆ ಕಾಣುತ್ತಪ್ಪ, ಆ ಚಾನ್ಸಸ್ ಇರುತ್ತೆ. ಸೊ ಈಗ ರಮೇಶ್ ಜಾರಕಿಹೊಳಿ ಇದನ್ನೆಲ್ಲ ಕಳ್ಕೊಂಡಿದ್ದಾರೆ. ಇನ್ನು ಈ ಪ್ರಕರಣ ಯಾವುದೇ ನ್ಯಾಯ ದೊರಕತ್ತೆ, ನ್ಯಾಯ ಅಂದರೆ ಯಾವುದು ಅನ್ನೋದೇ ಬಿಗ್ ಪ್ರಶ್ನೆ. ಇದು ಹಳ್ಳ ಹಿಡಿಯುವ ಎಲ್ಲ ಲಕ್ಷಣಗಳು ನನಗೆ ಗೋಚರಿಸ್ತಿದ್ದಾವೆ. ಮಹಿಳೆಯೇ ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಒಬ್ಬ ಮಹಿಳೆಯನ್ನು ಲೈಂಗಿಕವಾಗಿ ಬಳಸಿಕೊಂಡು ಆರೋಪ ಹೊತ್ತಂಥ ಒಬ್ಬ ಸಚಿವರಿದ್ದಾರಲ್ಲ, ಅವರು ರಾಜಾರೋಷಾಗಿ ಬೆಳಗಾವದಲ್ಲಿ ಗೋಕಾಕದಲ್ಲಿ ಓಡಾಡ್ಕೊಂಡಿರುವಂಥ ಸ್ಥಿತಿಗೆ ಈ ಸರ್ಕಾರ ತಂದಿಲ್ಲಿಸಿದೆ. ಅವ್ರನ್ನ ಪ್ರಶ್ನಿಸುವಂತೆ ಇಲ್ಲ. ಆ ಹೆಣ್ಣು ಮಗಳು ಏನಿದ್ದಾಳೆ, ಅವಳು ನ್ಯಾಯ ಕೊಡಿ ಅಂತ ಕೇಳಿದರೆ ಅವಳಿಗೆ ನ್ಯಾಯ ಸಿಗುತ್ತೆ ಅಂತ ನನಗೆ ಅನಿಸಲ್ಲ. ಈಗ ಇದು ಒಂದು ಇಡೀ ಪ್ರಕರಣ ಬೇರೆ ರೂಪವನ್ನು ಪಡೆಯುತ್ತೆ. ಮತ್ತೆ ರಮೇಶ್ ಜಾರಕೀಹೊಳಿ ತಪ್ಪಿತಸ್ಥರಲ್ಲದೆ ಅವ್ರ ವಿರುದ್ಧ ಷಡ್ಯಂತ್ರ ನಡೀತು, ಇದು ಇದ್ದಕ್ಕಿದ್ದಾಗೆ ಅವಳನ್ನು ಹನಿ ಟ್ರ್ಯಾಪ್ ಅನ್ನೋ ತೀರ್ಮಾನಕ್ಕೆ ಪೊಲೀಸರು ಬರ್ಬೋದು. ಬಟ್ ನ್ಯಾಯಾಂಗ ಇದೆ ಬಿಡಿ, ನ್ಯಾಯಾಂಗ it will take. ನನಗೆ ಭಾರತೀಯ ನ್ಯಾಯಾಂಗದ ಮೇಲೆ ನಂಬಿಕೆ ಇದೆ. ಆದರೆ ಪೊಲೀಸರು ಆ ರೀತಿ ಒಂದು ತೀರ್ಮಾನಕ್ಕೆ ಬರುವ ಚಾನ್ಸಸ್ ಇದೆ. ಈ ಸ್ಥಿತಿಯಲ್ಲಿ ಇರುವ ನೈತಿಕತೆಯ ಪ್ರಶ್ನೆ, ಅಧಿಕಾರ ದುರುಪಯೋಗದ ಪ್ರಶ್ನೆ ಮುಖ್ಯವಾಗಬೇಕಾಗಿತ್ತಲ್ಲ, ಅದು ಮುಖ್ಯ ಆಗ್ತಾ ಇಲ್ಲ. ಮತ್ತು ಇಡೀ ಪ್ರಕರಣ ಪ್ರಾರಂಭವಾದ ದಿನದಿಂದ ಇಡೀ ಮಾಧ್ಯಮ ರಮೇಶ್ ಜಾರಕೀಹೊಳಿ ಅವರ ಪರವಾಗಿತ್ತು. ರಮೇಶ್ ಜಾರಕೀಹೊಳಿ ಅವರನ್ನು ಇದು ಮಾಡ್ತಾ ಇತ್ತು. ಇವತ್ತು ನೋಡಿದೆ ಒಂದು ವಾಹಿನಿಯಲ್ಲಿ ಭಾಳ ಪ್ರಮುಖ ಆ್ಯಂಕರ್ ಒಬ್ಬರು ಬೆಳಿಗ್ಗೆ ಇದೇ ಪ್ರಕರಣದ ಬಗ್ಗೆ ಮಾತನಾಡ್ತಾ ಸಂತ್ರಸ್ತೆ ಏನಿದ್ದಾಳೆ, ಆ ಸಂತ್ರಸ್ತೆಯ ಲಾಯರ್ಗೆ ಜಾಡಿಸ್ತಾ ಇದ್ರು, ನೀವೇನು ಸರಿ ಇದ್ದೀರೇನ್ರಿ ಹಾಗೆ ಹೀಗೆ ಅಂತ. ಅಂದರೆ ಮಹಿಳೆಯರ ಪರವಾಗಿ ನಿಲ್ಲಬೇಕಾದವರು ಆಪಾದಿತ ಆರೋಪಿಗಳ ಪರವಾಗಿ ಮಾಧ್ಯಮ ನಿಂತಿದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಮಾತ್ರ ಅಂತ ಹೇಳ್ತಾ ಇವತ್ತು ಮೀಡಿಯಾ ವಾಚ್ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.